ನೋ.
ನೀವು ಪಾಕಿಸ್ತಾನ ಜಿಂದಾಬಾದ್ ಕೂಗಿದಾಗ ಯಾಕೆ ಮಾತಾಡ್ಲಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ ನಂದು. ಯಾಕೆ ಮಾತಾಡ್ಲಿಲ್ಲ?
ತಿರ್ಚೋರ್ ಜೊತೆ ಏನು ಮಾತಾಡೋದು?
ಸರ್, FSL report ಬಂದು ಸರ್ಕಾರವೇ ಅರೆಸ್ಟ್ ಮಾಡಿದಾಗ
ರೀ, ನೀವೆಲ್ಲ ಸರಿ ಇಲ್ರಿ ನೀವು. ನಿಮ್ಮ ಧರ್ಮದ ಬಾವುಟ ನೀವು ಇಟ್ಕೊಳ್ಳೋದ್ರ ಬಗ್ಗೆ ನಂಗೆ ತೊಂದರೆ ಇಲ್ರಿ. ಆದ್ರೆ ಮಸೀದಿ ಮುಂದೆ ಹೋಗಿ ಆರ್ಸೋದು ಕಷ್ಟ ರೀ, ತಪ್ಪು ರೀ.
ಸರ್, ನನಗೂ ವಿಧಾನಸೌಧ ಎದುರುಗಡೆ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ತಪ್ಪು ಅಷ್ಟೇ ಸರ್ ನನಗೆ.
ಅದೇ ತಪ್ಪು ರೀ, ತಪ್ಪು ತಪ್ಪು ತಪ್ಪೇ. ಭಾರತ ದೇಶದ ಕರ್ನಾಟಕದ ಬಾವುಟ ಅಲ್ಲದೆ ನೀವು ಯಾವುದೋ ಒಂದು ಧರ್ಮದ ಇದನ್ನ
ಸರ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಪಾಕಿಸ್ತಾನದಲ್ಲಿ ಕೂಗಿದ್ರೆ ನನಗೆ ಪ್ರಾಬ್ಲಮ್ ಇಲ್ಲ ಸರ್, ಕರ್ನಾಟಕದಲ್ಲಿ ಕೂಗಿದ್ರೆ ನಂಗೆ ಪ್ರಾಬ್ಲಮ್.
ಎಲ್ಲಿ ಕೂಗಿದ್ರು ತಪ್ಪು ರೀ.
ವಿಧಾನಸೌಧದಲ್ಲಿ ಕೂಗಿದ್ರೆ ಪ್ರಾಬ್ಲಮ್ ತಪ್ಪು ಸರ್.
ಭಾರತ ದೇಶದಲ್ಲಿ ಎಲ್ಲಿ ಕೂಗಿದ್ರು ತಪ್ಪು ರೀ, ತಪ್ಪು ತಪ್ಪೇ. ಓಕೆ, ಇದು ಕೇಳ್ತಿದ್ದೀನಲ್ಲ, ತಪ್ಪು ತಪ್ಪು ಅಂತ ಹೇಳಾಯ್ತಲ್ಲ, ಇನ್ನೇನು ನಿಮ್ಮ ಪ್ರಾಬ್ಲಮ್ಮು?
ಅದನ್ನೇ ಸರ್, ಅದನ್ನ ನೀವು ಯಾಕೆ ಪ್ರಶ್ನೆ ಮಾಡಲ್ಲ ಅಂತ ಅಲ್ಲಿ ಯಾಕೆ? ಅಲ್ಲ, ನೀವು ಇಲ್ಲಿ ಹೇಳ್ತಿದ್ದೀರಿ ಸರ್, ಬಟ್ ಅವತ್ತು ನೀವು ಏನಾದ್ರ ಬಗ್ಗೆ ಮಾತಾಡ್ಲಿಲ್ಲ, ಅದ್ರ ಬಗ್ಗೆ ಒಂದು ಟ್ವೀಟ್ ಬರಲಿಲ್ಲ
ಅವಾಗ ಇನ್ನೂ ಬಂದಿರ್ಲಿಲ್ಲ ರೀ, ಯಾರು ಕೂಗಿದಾರ ಅಂತ. ಇರ್ರಿ ರೇ.
ಸರ್, ಬಂದು ಅರೆಸ್ಟ್ ಮಾಡಿದ್ರು ಸರ್.
ನಿಮ್ಮವ್ರುಗಳ ಕತೆ ಗೊತ್ತಿಲ್ವೇನ್ರಿ ನಿಮಗೆ? ನಿಮ್ಗೆ ಇದೇ ದೊಡ್ಡದ್ರಿ ನಿಮಗೆ.
ಇವಾಗ ಈಗ ನನ್ನ
ನಿಮಗೆ ಮುಸ್ಲಿಮು ಪಾಕಿಸ್ತಾನ ಬಿಟ್ಟು ಬೇರೆ ಏನಾದರೂ ಗೊತ್ತಿದ್ರೆ ಹೇಳಿ ನನಗೆ.
ಅಂತ ಪಾಕಿಸ್ತಾನ ಅವ್ರನ್ನ ವೈರಿಗಳ ತರ ನೋಡ್ತೀರಾ? ಅಲ್ಲಿ ಒಂದ್ ಹೆಣ್ಣಿನ ಅತ್ಯಾಚಾರ ಮಾಡಿದ್ರೆ ನೇಣಾಕ್ತಾರೆ, ಆದ್ರೆ ಇಲ್ಲಿ ಬೇಲ್ ಕೊಡ್ತಾರೆ. ಇದು ಇಂಡಿಯಾ, ಬದಲಾಗಬೇಕು.
ಇದೆ ಸರ್ ಅಭಿವೃದ್ಧಿ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ ಸರ್?
ಏನೂ ಇಲ್ಲ ಅಭಿವೃದ್ಧಿ ಜೀರೋ.
ಈಗ ನಾ ಫಸ್ಟ್ ಆಫ್ ಆಲ್ ನಾನೊಬ್ಬ ಪತ್ರಕರ್ತನಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ.
ನೀವು ಪತ್ರಕರ್ತ ಅಲ್ಲ.
ಹೆಂಗೆ ಸರ್ ಅದು?
ನೀವು ಕೇಳೋ ಪ್ರಶ್ನೆ, ನನ್ನನ್ನು ಪ್ರಶ್ನೆ ಮಾಡಿದ್ರೆ ನೀವು
ನಿಮ್ಮನ್ನು ಪ್ರಶ್ನೆ ಮಾಡಿದ ತಕ್ಷಣ ನಾನು ಪತ್ರಕರ್ತ ಅಲ್ಲ ಅಂತಂದ್ರೆ ಹೆಂಗಾಗುತ್ತೆ ಸರ್?
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಪ್ರಶ್ನೆಗಳ ಇಂಟೆನ್ಷನ್ ಅರ್ಥ ಆಗೋಯ್ತು ನನಗೆ.
ಸರ್, ನೀವು ಹೇಳಿದ್ದನ್ನೇ ಸರಿ ಅಂತ ನಾನು ಒಪ್ಕೊಂಡ್ರೆ ಮಾತ್ರ ಪತ್ರಕರ್ತ ಹೇಗಾಗ್ತೀನಿ ಸರ್?
ಹಂಗಲ್ಲ ಗುರುಗಳೇ, ನಾನು ಹೇಳಿದ ಸರಿ, ನೀವು ಒಪ್ಕೊಳ್ಳೋ ಅವಶ್ಯಕತೆ ಇಲ್ಲ. You are ill informed or you are trying to ಇದನ್ನು ತಿರುಚಿಬಿಟ್ಟು ಪ್ರಶ್ನೆ ಕೇಳ್ತಿದ್ದೀರಿ, ಅದಕ್ಕೆ ಉತ್ತರ ಎಲ್ಲ ಕೊಡಬಾರ್ದು ನಾವು.
ಇಲ್ಲ
शाबाश बेटा, बहुत बढ़िया।
ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ, ನೀವು ಅದನ್ನು ತಿರುಚಿದಂತೆ ನಿಮ್ಗೆ ಕಾಣ್ತಾ ಇದೆ.
ಫ್ಯಾಕ್ಟ್ ಅಲ್ಲ. ಸರಿ, ಫ್ಯಾಕ್ಟ್ ಅಲ್ಲ, ಇದು ಜನರ ಮುಂದೆ ಇರಲಿ. ಅದು ಇದ್ರ ಕೋಮು ಗಲಭೆಗಳು ಇಷ್ಟ ಆಗ್ತಾ ಇಲ್ಲ. CAA ತೊಗೊಂಡು ಬಂದಿದ್ರಿ, CAA okay, ಅದು ಇನ್ನೊಂದು ಒಂದು ಧರ್ಮನೇ ಯಾಕೆ ನಿಲ್ಲಿಸ್ತೀರಿ ಅದರೊಳಗೆ?
ಎಲ್ಲಿ ಸರ್ CAA ಒಳಗೆ ಧರ್ಮ ಎಲ್ಲಿ ಬರ್ತದೆ?
ಮುಸ್ಲಿಮ್ರಿಗೆ ಎಲ್ಲಿ ಹೇಳ್ತಿದ್ದೀರಿ?
ಇಲ್ಲ, ನಾನು ಹೇಳ್ತೀನಿ ಸರ್.
ಒಂದ್ಸಲ ಓದಿ.
ಇಲ್ಲ ಸರ್, ನಾನು ಡ್ರಾಫ್ಟ್ ಓದಿದ್ದೀನಿ ಸರ್. CAA ಏನು ಹೇಳುತ್ತೆ ಸರ್?
ಹಿಂದೂಸು ಜೈನರು ಈ ಥರದ್ದು ಬಿಟ್ಟರೆ ಮುಸ್ಲಿಮರಿಗೆ ಇಲ್ಲ, ಬೇರೆ ಧರ್ಮದವ್ರಿಗಿಲ್ಲ.
ಸರ್,
ನಮಗೆಲ್ಲ ಗೊತ್ತಾಗೋಯ್ತು.
ಬೇರೆ ದೇಶಗಳಲ್ಲಿರುವ ಧರ್ಮ ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಅದು ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಬೇರೆ ಬೇರೆ ನೇಪಾಳ ಆಗಿರ್ಬೋದು.
ಭಾರತದ ಸಂವಿಧಾನದಲ್ಲಿ ಧರ್ಮದ ಉಲ್ಲೇಖ ಬರಬಾರ್ದು, ಧರ್ಮದ ಉಲ್ಲೇಖ ಬರಬಾರ್ದ್ರಿ.
ಇಲ್ಲ ಸರ್, ಇಲ್ಲ ಸರ್, ನಾನು ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್. CAA explain ಮಾಡ್ಬಿಡ್ತೀನಿ ಸರ್, ಸಿಂಪಲ್ ಸರ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಈ ದೇಶಕ್ಕೆ ಸಂಬಂಧಪಟ್ಟಿದ್ದೆ ಅಲ್ಲ ಅದು.
ಇದೇ ರೀ ಅದರಲ್ಲಿ.
ಇಲ್ಲ ಸರ್, ಇಲ್ಲ, ನಾನು ಪ್ರೂವ್ ಮಾಡಬಲ್ಲೆ, ನಾನು ಓದಿದ್ದೀನಿ ಸರ್, ಫುಲ್ ಡ್ರಾಫ್ಟ್ ಓದಿದ್ದೀನಿ.
ತೆಗೀರಿ ತೆಗೀರಿ ತೆಗೀರಿ. ನಾನು ಓದಿದ್ದೀನಿ ರೀ.
CAA
ಇದು ಆಕ್ಚುಲಿ ಚೆನ್ನಾಗಿರೋದು.
ಬೇರೆ ದೇಶಗಳಲ್ಲಿ, ಈ ಸುತ್ತಮುತ್ತಲ ರಾಷ್ಟ್ರಗಳಲ್ಲಿ ಎಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತರಿದ್ದಾರೋ ಆ ದೇಶದ, ಅಂದ್ರೆ ಆ ದೇಶದ ಧಾರ್ಮಿಕ ಅಲ್ಪಸಂಖ್ಯಾತರು, ಅದ್ರಲ್ಲಿ ಯಾರ್ಯಾರು ಬರ್ತಾರೆ, ಇವ್ರು ಮೆನ್ಷನ್ ಮಾಡಿರೋ ಕಂಟ್ರೀಸ್ ಏನೇನಿದೆ?
ಧರ್ಮಗಳು
ಇಲ್ಲ ಸರ್, ನಾನು ಹೇಳ್ತೇನೆ, ಇದೆಲ್ಲ ಮೆನ್ಷನ್ ಮಾಡಿರೋ ಕಂಟ್ರೀಸ್ ಅಲ್ಲಿ ಯಾರು ಧಾರ್ಮಿಕ ಅಲ್ಪಸಂಖ್ಯಾತರು ಅಂದ್ರೆ ಇಲ್ಲ ಇಲ್ಲ ಸರ್,
ಇಲ್ಲ, ನೀವು ಬೇರೆ ಏನೋ ಮಾತಾಡ್ತಿದ್ದೀರಿ.
ಏನ ಸಮಾಜನ ಬದಲಾಯಿಸಕ್ ನಾ ಯಾರ? ಹೆಸರು ಹುಚ್ಚ ವೆಂಕಟ್ ಅಂತ, ವೃಷಭ ರಾಶಿ, ಕೃತಿಕ ನಕ್ಷತ್ರ, ಕಾರು ಗೋತ್ರ. ಓಕೆನಾ?
ಆ ಏಳು ಇಲ್ಲ ಇಲ್ಲ, ನಾನು ಅದಕ್ಕೆ ನನ್ಗೆ ಗೊತ್ತಿರೋದನ್ನ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಅದು we don't have facts in front of you. No no, ನೀವು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀನಿ.
ಇಲ್ಲ, ನಾನು ಗೊತ್ತು ಸರ್, ನಾನು 100% ಗ್ಯಾರಂಟಿ.
ಮುಸ್ಲಿಂ ಧರ್ಮ ಬಿಟ್ಟು ಬೇರೆ ಧರ್ಮಗಳು ಹೇಳಿದಾರೆ, ತಪ್ಪದು, ತಪ್ಪು ತಪ್ಪು ತಪ್ಪು, ಒಪ್ಕೊಳಕ್ಕಾಗಲ್ಲ.
ಇಲ್ಲ, ಹೌದು ಸರ್, ಅವರು ಧಾರ್ಮಿಕ ಅಲ್ಪಸಂಖ್ಯಾತರು. ಯಾಕಂದ್ರೆ ಅವೆಲ್ಲವೂ ಆಗ್ತಿರೋದು ಮುಸ್ಲಿಂ ರಾಷ್ಟ್ರಗಳಲ್ಲಿ, ಅವೆಲ್ಲವೂ ಆಗ್ತಿರೋದು ಮುಸ್ಲಿಂ ರಾಷ್ಟ್ರಗಳಲ್ಲಿ.
ತಪ್ಪುಗಳು ಒಪ್ಕೊಳಕ್ಕಾಗಲ್ಲ.
ಅವರಿಗೆ ಇಲ್ಲಿ ಸಿಟಿಸನ್ಶಿಪ್ ಕೊಡುವಂತಹ ಒಂದು ಪ್ರಯತ್ನ CAA. Okay sir, ಅದನ್ನ ಆ ಕಡೆ ಇಟ್ಬಿಡೋಣ Sir.
There is a different agenda. ಇಲ್ಲ, ನಿಮ್ಮ ಅಜೆಂಡಾ ಬೇರೆ ಇದೆ, ಬೇಡ ಬೇಡ.
ಇಲ್ಲ ಸರ್, ಅದನ್ನ ಆ ಕಡೆ ಇಟ್ಬಿಡೋಣ sir.
ನಾನು I know from where you are coming.
Yes.
ನೀವು ಆ ಪಕ್ಷದವರಾಗಿರ್ಬೋದು, ನಿಮ್ಗೆ ಅದನ್ನ ಗೊತ್ತಾಗೋಯ್ತು ಸ್ವಾಮಿ.
ಇಲ್ಲ ಸರ್, ಪಕ್ಷ ಇಲ್ಲ ಸರ್, ಇಲ್ಲ ಸರ್, ನಾನು ಪಕ್ಷದವನಾಗಿ ಮಾತಾಡ್ಬೇಕಾದ ಅವಶ್ಯಕತೆ ಇಲ್ಲ ಸರ್.
ನನಗೆ ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು, ಅರ್ಥ ಆಗೋಯ್ತು.
ಇವಾಗ ನಾನು ಅದು ಹೇಳ್ತಾ ಇದ್ದೀನಿ, ನಾನು ಫ್ಯಾಕ್ಟ್ಸ್ ಹೇಳಿದಾಗ ನೀವು ನನ್ನನ್ನು ಪಕ್ಷಕ್ಕೆ, ಹೌದು ಸರ್, ನಾನು ಫ್ಯಾಕ್ಟ್ಸ್ ಹೇಳ್ತಾ ಇದ್ದೀನಿ.
ಇಲ್ಲ, ನನಗೆ ಅರ್ಥ ಆಗೋಯ್ತು ಇವಾಗ ನೀವು ಎಲ್ಲಿಂದ ಬರ್ತಿದೆ ಅಂತ ಅರ್ಥ ಆಗೋಯ್ತು. ನಾನು ನಿಮ್ಮ ಮತ ನಕ್ಕೊಂಡೆ, ಅದು ಫ್ಯಾಕ್ಟ್ ಅಲ್ಲ ಅಂತಿದ್ದೀನಿ ನಾನು.
ನೀವು ನನ್ನ ಪಕ್ಷಕ್ಕೆ ಸೇರಿಸ್ಬಿಟ್ರೆ ನೀವು ಹೇಳ್ತಿರೋದು ಅಷ್ಟೇ, ನಾನು ಕೇಳಬಾರ್ದಾ?
ಹೌದು, ನೀವು ಕೇಳೋರ್ಗೆ ಗೊತ್ತ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
Just asking sir.
ನಾನು ಜನರ ಪಕ್ಷ, ನೀವು ಒಂದು ಪಕ್ಷ.
ಇಲ್ಲ ಸರ್, ಇಲ್ಲ, ನಾನು ಈ ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡ್ತೇನೆ.
ಸಾರಿ, ನಾನು ಜನರ ಪಕ್ಷ, ಜನದ ಪ್ರಜೆ, ಜನರ ಮುಂದೆ ಹೇಳ್ತಾ ಇದ್ದೀನಿ, ನೀವು ಒಂದು ಪಕ್ಷ.
ಎಸ್ ಸರ್. ಇಲ್ಲ ಸರ್, ಏನು ಸರ್, ಈಗ ನಿಮ್ಮನ್ನು ಹಾಗೆ ಹೇಳ್ತಾರೆ.
I know. CAA ಒಳಗೆ ನೀವು ಈಗ ಮಾತಾಡಿದ ತಕ್ಷಣ ಗೊತ್ತಾಗೋಯ್ತು.
ಇಲ್ಲ ಸರ್, ಅಲ್ಲ, CAA ವಿಚಾರದಲ್ಲಿ ನಾನು ಓದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಸರ್.
ನೀವು ಓದಿ ಅರ್ಧ ಓದಿರ್ತೀವಿ. ಹಿಂಗಿಂಗೆ ವಿತಂಡವಾದ ಮಾಡೋದು ನಾ ಮಾತಾಡೋಕ್ಕಾಗಲ್ಲ.
ಇಲ್ಲ ಸರ್, ಅಲ್ಲಿ ಕೇಳ್ತಾ ಇದ್ದೀನಿ.
ಅಲ್ಲ, ನಾನು ಹೇಳ್ತಿರೋದು ಮುಗಿಸೋಕೆ ಬಿಡ್ಬೇಕು ನೀವು. ಮಧ್ಯ ಮಧ್ಯದಲ್ಲಿ ಬಂದು ವಿತಂಡವಾದ ಮಾಡಿದ್ರೆ ಹೆಂಗೆ ಮಾತಾಡೋಕ್ಕಾಗತ್ತೆ?